ಸ್ನೇಹಿತರೆ, ಮಾಹಿತಿ ಮಂದಿರದ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಸಾ ಕೂಡ ಕಾಲಿಡಲು ಹೆದರುವ ಮಂಗಳನ ನಿಗೂಢ ಹಾಗೂ ನಿಷೇಧಿತ ಜಾಗಗಳ ಬಗ್ಗೆ ತಿಳಿಯೋಣ ಬನ್ನಿ. ಬಾಹ್ಯಾಕಾಶ ಅನ್ವೇಷಣೆಯ ಇತಿಹಾಸದಲ್ಲಿ ಮಂಗಳನ ಗ್ರಹ ಯಾವಾಗಲೂ ಒಂದು ದೊಡ್ಡ ಕುತೂಹಲ. ನಾವು ಈಗಾಗಲೇ ಅಲ್ಲಿಗೆ ಹತ್ತಾರು ರೋವರ್ಗಳನ್ನು ಕಳಿಸಿದ್ದೇವೆ, ಸಾವಿರಾರು ಫೋಟೋಗಳನ್ನು ತೆಗೆದಿದ್ದೇವೆ. ಆದರೆ ಇಷ್ಟೆಲ್ಲ ತಂತ್ರಜ್ಞಾನವಿದ್ದರೂ ಮಂಗಳನ ಮೇಲೆ ಕೆಲವು ಜಾಗಗಳಿಗೆ ಹೋಗದಂತೆ ನಾಸಾ ಮತ್ತು ವಿಶ್ವದ ಪ್ರಮುಖ ಬಾಹ್ಯಾಕಾಶ ಸಂಸ್ಥೆಗಳಿಗೆ ಕಟ್ಟುನಿಟ್ಟಿನ ಆದೇಶವಿದೆ. ಇದನ್ನು ಕೇಳಲು ವಿಚಿತ್ರ ಅನ್ನಿಸಬಹುದು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಂಗಳಕ್ಕೆ ಹೋಗುವ ನಾಸಾ ಅಲ್ಲಿನ ಕೆಲವು ಜಾಗಗಳನ್ನು ನೋಡಿಯೂ ನೋಡದಂತೆ ಯಾಕೆ ಇರಬೇಕು? ಇದರ ಹಿಂದೆ ವೈಜ್ಞಾನಿಕ, ತಾಂತ್ರಿಕ ಮತ್ತು ನೈತಿಕ ಕಾರಣಗಳಿವೆ. ಮೊದಲನೇ ಕಾರಣ ಭೂಮಿಯ ಬ್ಯಾಕ್ಟೀರಿಯಾಗಳ ಭಯ. ಮಂಗಳನ ಮೇಲೆ ನಾಸಾ ಕಾಲಿಡದ ಜಾಗಗಳನ್ನು ವೈಜ್ಞಾನಿಕವಾಗಿ ಸ್ಪೆಷಲ್ ರೀಜನ್ಸ್ ಎಂದು ಕರೆಯಲಾಗುತ್ತದೆ. ನಮಗೆಲ್ಲ ಗೊತ್ತಿರುವಂತೆ ನಾವು ಭೂಮಿಯಿಂದ ಕಳಿಸುವ ಯಾವುದೇ ರೋವರ್ ಅಥವಾ ಲ್ಯಾಂಡರ್ ಅನ್ನು ನಾಸಾದ ಕ್ಲೀನ್ ರೂಮ್ಗಳಲ್ಲಿ ಅತ್ಯಂತ ಜಾಗರೂಕತೆಯಿಂದ ಸ್ವಚ್ಛಗೊಳಿಸಲಾಗುತ್ತದೆ. ಆದರೆ ಎಷ್ಟೇ ಪ್ರಯತ್ನಿಸಿದರೂ 100% ಬ್ಯಾಕ್ಟೀರಿಯಾ ಮುಕ್ತ ಮಾಡುವುದು ಅಸಾಧ್ಯ. ಭೂಮಿಯ ಕೆಲವು ಕಠಿಣ ಬ್ಯಾಕ್ಟೀರಿಯಾಗಳು ಬಾಹ್ಯಾಕಾಶದ ವಿಕಿರಣ ಮತ್ತು ಶೂನ್ಯ ತಾಪಮಾನದಲ್ಲೂ ಬದುಕಬಲ್ಲವು. ಒಂದು ವೇಳೆ ಇಂತಹ ಬ್ಯಾಕ್ಟೀರಿಯಾಗಳು ಇರುವ ರೋವರ್ ಮಂಗಳನ ಯಾವುದಾದರೂ ನೀರಿನ ಅಂಶವಿರುವ ಜಾಗಕ್ಕೆ ಹೋದರೆ ಏನಾಗಬಹುದು ಎಂದು ಯೋಚಿಸಿ. ಆ ಬ್ಯಾಕ್ಟೀರಿಯಾಗಳು ಅಲ್ಲಿ ವೇಗವಾಗಿ ಬೆಳೆಯಲು ಶುರು ಮಾಡುತ್ತವೆ. ಇದು ಮಂಗಳನ ನೈಜ ಪರಿಸರವನ್ನು ಕಲುಷಿತಗೊಳಿಸುತ್ತದೆ. ಭವಿಷ್ಯದಲ್ಲಿ ನಮಗೆ ಮಂಗಳನ ಮೇಲೆ ಜೀವ ಸಿಕ್ಕರೂ ಅದು ಮಂಗಳನದ್ದೋ ಅಥವಾ ಭೂಮಿಯಿಂದ ನಾವು ಕಳಿಸಿದ್ದೋ ಎಂಬ ಗೊಂದಲ ಉಂಟಾಗುತ್ತದೆ. ಈ ಜೈವಿಕ ಮಾಲಿನ್ಯವನ್ನು ತಡೆಹಿಡಿಯಲು ನಾಸಾ ಈ ಜಾಗಗಳಿಂದ ದೂರ ಉಳಿಯುತ್ತದೆ. ಎರಡನೇ ಕಾರಣ ರಹಸ್ಯವಾಗಿ ಹರಿಯುವ ನೀರು. ಮಂಗಳ ಅಪ್ಪಟ ಮರುಭೂಮಿ ಎಂದು ನಾವು ಭಾವಿಸಿದ್ದೆವು. ಆದರೆ ಇತ್ತೀಚಿನ ಸಂಶೋಧನೆಗಳು ಮಂಗಳನ ಕೆಲವು ಬೆಟ್ಟಗಳ ಮೇಲೆ ಕಾಲಕಾಲಕ್ಕೆ ಕಪ್ಪು ಗೆರೆಗಳು ಮೂಡುವುದನ್ನು ಪತ್ತೆ ಹಚ್ಚಿವೆ. ಇವುಗಳನ್ನು ರಿಕರಿಂಗ್ ಸ್ಲೋಪ್ ಲೈನಿಯಾ ಅಥವಾ RSL ಎಂದು ಕರೆಯಲಾಗುತ್ತದೆ. ವಿಜ್ಞಾನಿಗಳ ಪ್ರಕಾರ ಇವು ಮಂಗಳನ ನೆಲದಡಿಯಿಂದ ಜಿನುಗುವ ಉಪ್ಪು ನೀರಿನ ಹರಿಗಳು. ನೀರು ಎಲ್ಲಿದೆಯೋ ಅಲ್ಲಿ ಜೀವ ಇರುವ ಸಾಧ್ಯತೆ 99% ಇರುತ್ತದೆ. ನಾಸಾದ ಕ್ಯೂರಿಯಾಸಿಟಿ ಅಥವಾ ಪರ್ಸಿಯರೆನ್ಸ್ ರೋವರ್ಗಳು ಈ ಜಾಗದ ಹತ್ತಿರ ಹೋದರೆ ಅಲ್ಲಿನ ಜೀವಜಾಲಕ್ಕೆ ಧಕ್ಕೆಯಾಗಬಹುದು ಎಂಬ ಕಾರಣಕ್ಕೆ ಈ ಪ್ರದೇಶಗಳನ್ನು ಫಾರ್ಬಿಡನ್ ಜೋನ್ಸ್ ಪಟ್ಟಿಗೆ ಸೇರಿಸಲಾಗಿದೆ.
ಮೂರನೇ ಕಾರಣ, ಮೃತ್ಯುಕೂಪಗಳಂತಿರುವ ಮರಳು ಮತ್ತು ಗುಹೆಗಳು. ಇದು ಕೇವಲ ಬ್ಯಾಕ್ಟೀರಿಯಾಗಳ ಪ್ರಶ್ನೆಯಲ್ಲ, ಅಲ್ಲಿನ ಭೌಗೋಳಿಕ ಪರಿಸ್ಥಿತಿ ಕೂಡ ಅಷ್ಟೇ ಅಪಾಯಕಾರಿ. ಮಂಗಳನ ಮೇಲೆ ಕೆಲವು ಕಡೆ ಡಸ್ಟ್ ಡೆವಿಲ್ ಎಂದು ಕರೆಯಲಾಗುವ ಬೃಹತ್ ಧೂಳಿನ ಸುಳಿಗಳು ಏಳುತ್ತವೆ. ಇವು ಕಿಲೋಮೀಟರ್ ಎತ್ತರಕ್ಕೆ ಇರುತ್ತವೆ. ಇನ್ನು ಕೆಲವು ಕಡೆ ಮರಳು ಎಷ್ಟು ಮೆತ್ತಗಿರುತ್ತವೆ ಎಂದರೆ, ಒಮ್ಮೆ ರೋವರ್ ಅಲ್ಲಿ ಸಿಲುಕಿದರೆ ಅದನ್ನು ಮೇಲೆತ್ತಲು ಯಾರೂ ಇರುವುದಿಲ್ಲ. ಮಂಗಳನ ದಕ್ಷಿಣ ಮತ್ತು ಉತ್ತರ ಧ್ರುವಗಳು ಮಂಜುಗಡ್ಡೆಯಿಂದ ಕೂಡಿವೆ. ಅಲ್ಲಿನ ತಾಪಮಾನ ಎಷ್ಟಿರುತ್ತದೆ ಎಂದರೆ, ಯಂತ್ರಗಳ ಒಳಗಿರುವ ಎಲೆಕ್ಟ್ರಾನಿಕ್ಸ್ ಭಾಗಗಳು ಕ್ಷಣ ಮಾತ್ರದಲ್ಲಿ ಹೆಪ್ಪುಗಟ್ಟಿ ಒಡೆದು ಹೋಗಬಹುದು. ಹಾಗಾಗಿ ಇಂತಹ ವಿಪರೀತ ಹವಾಮಾನವಿರುವ ಜಾಗಗಳಿಗೆ ರೋವರ್ಗಳನ್ನು ಕಳಿಸುವುದು ಆತ್ಮಹತ್ಯೆಗೆ ಸಮಾನ. ಇನ್ನ ನಾಲ್ಕನೇ ಕಾರಣ, ಅಂತಾರಾಷ್ಟ್ರೀಯ ಕಾನೂನು. 1967ರಲ್ಲಿ ವಿಶ್ವಸಂಸ್ಥೆಯು ಔಟರ್ ಸ್ಪೇಸ್ ಟ್ರೀಟಿ ಎಂಬ ಕಾನೂನನ್ನು ಜಾರಿ ತಂದಿತು. ಇದರ ಪ್ರಕಾರ ಯಾವುದೇ ದೇಶ ಅಥವಾ ಸಂಸ್ಥೆ ಬಾಹ್ಯಾಕಾಶದ ಇತರ ಗ್ರಹಗಳನ್ನು ಕಲುಷಿತಗೊಳಿಸುವಂತಿಲ್ಲ. ಈ ಕಾನೂನಿಗೆ ನಾಸಾ ಕೂಡ ಬದ್ಧವಾಗಿದೆ. ಮಂಗಳನ ಮೇಲೆ ಜೀವ ಸೃಷ್ಟಿಗೆ ಪೂರಕವಾದ ವಾತಾವರಣವಿರುವ ಜಾಗಗಳಿವೆ. ಮಾನವ ನಿರ್ಮಿತ ಯಂತ್ರಗಳನ್ನು ಕಳಿಸುವುದು ಈ ಕಾನೂನಿನ ಉಲ್ಲಂಘನೆಯಾಗುತ್ತದೆ. ಈ ನಿಗೂಢತೆ ಯಾವಾಗ ಅಂತ್ಯವಾಗಲಿದೆ? ಹಾಗಾದರೆ ಈ ಜಾಗಗಳನ್ನು ನಾವು ಎಂದಿಗೂ ನೋಡುವುದಿಲ್ಲವೇ? ಖಂಡಿತ ನೋಡುತ್ತೇವೆ. ವಿಜ್ಞಾನಿಗಳು ಈಗ ಸಂಪೂರ್ಣ ಸ್ಟೆರೈಲ್ ಆದ ರೋವರ್ಗಳನ್ನು ವಿನ್ಯಾಸಗೊಳಿಸುತ್ತಿದ್ದಾರೆ. ಅಂದರೆ ಅಣುಮಟ್ಟದಲ್ಲೂ ಯಾವುದೇ ಜೀವಿ ಇರದಂತಹ ಅತ್ಯಾಧುನಿಕ ಯಂತ್ರಗಳು ಸಿದ್ಧವಾಗುತ್ತಿವೆ. ಅಷ್ಟೇ ಅಲ್ಲದೆ 2030ರ ಸುಮಾರಿಗೆ ಮನುಷ್ಯರು ಮಂಗಳಕ್ಕೆ ಹೋದಾಗ ಈ ನಿಷೇಧಿತ ಪ್ರದೇಶಗಳ ರಹಸ್ಯಗಳು ಒಂದೊಂದಾಗಿ ಬಯಲಾಗುತ್ತಬಹುದು. ಅಲ್ಲಿಯವರೆಗೆ ಈ ಜಾಗಗಳು ಮಂಗಳ ಗ್ರಹದ ಅತಿ ದೊಡ್ಡ ನಿಗೂಢತೆಯಾಗಿಯೇ ಉಳಿಯುತ್ತವೆ. ಈ ವಿಡಿಯೋದಲ್ಲಿ ನೀವು ಮಂಗಳನ ನಿಷೇಧಿತ ವಲಯಗಳ ಬಗ್ಗೆ ತಿಳಿದುಕೊಂಡಿರಿ. ಕೆಂಪು ಗ್ರಹವು ಕೇವಲ ಕಲ್ಲು ಮಣ್ಣಿನ ರಾಶಿಯಲ್ಲ, ಅದರೊಳಗೆ ವಿಜ್ಞಾನಕ್ಕೆ ಸವಾಲೆಸೆಯುವ ಅನೇಕ ರಹಸ್ಯಗಳಿವೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಇಂತಹದ್ದೇ ರೋಚಕ ವಿಷಯಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.